ஓகே ஃபிரெண்ட்ஸ் ப்ளாக்கு அண்ட் வைட் காணஸ்தல்ல ஏன் சந்த நமவா ஏன் சந்த காணஸ்தம் அண்ட் வைட் அவ்வா ஏன் சந்த காணஸ்தம் அண்ட் வைட் அவ்வா ನೀನು ಸೇರಿಕೊಂಡ್ರೆ ಎಂತ ಮಜ್ ನೀನು ನನ್ನೊಳಗೆ ಸೇರಿಕೊಂಡ್ರೆ ಎಂತ ಮಜ್ ನಮ್ಮವ್ವ ಏನು ಏನ್ ಚಂದ ಕಾಣಿಸ್ತಾಳೆ ನಮ್ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಾನು ನೀನು ಸೇರಿಕೊಂಡ್ರೆ ಎಂತ ಮಜ್ ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡ್ಕೊಂಡು ಬರ್ತೀವಿ ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ ಎಷ್ಟೇ ದೂರದಲ್ಲಿದ್ರು ನಿನ್ನೆ ಹುಡ್ಕೊಂಡು ಬರ್ತೀವಿ ಅಷ್ಟೇ ಜೋಪಾನವಾಗಿ ನಿನ್ನ ಕಾಪಾಡ್ತೀವಿ ನೀನೆ ಅಂದ ನೀನೇ ಚಂದರೆ ನಮೋವ್ವಾನೆ ಅಂದ ನೀನೆ ಚಂದ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಿನ್ನ ಸರಿಸಮ ಓಲೋ ಮಂದಿ ಎಲ್ಲೋ ಇಲ್ಲವ್ವ ನಮ್ಮವ್ವ ಏನು ಚಂದ ಏನು ಚಂದ ಕಾಣಿಸ್ತಾಳೆ ಅಣ್ಣ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಾನು ನೀನು ಸೇರ್ತು ಅಂದ್ರೆ ಯಥಾ ಮಜ್ಬವ್ವಾ ಕತ್ಲಾದ್ರೂ ನಡಿಸ್ತೀಯ ಕತ್ಲೆಲ್ಲಾದ್ರೂ ಕೂಣಿಸ್ತೀಯ ಕತ್ಲೆಲ್ಲಾದ್ರೂ ನಡೆಸ್ತೀಯ ಕತ್ಲಲ್ಲಾದ್ರೂ ಕೂಣಿಸ್ತೀಯ ರಸ್ತೆ ಮೇಲೆ ನೂಕಿ ನನ್ನ ನೋಡ್ದವ್ರನ್ನೆಲ್ಲ ನಗಿಸ್ತೀಯ ಕತ್ತಲಾದ್ರೂ ನಡಿಸ್ತೀಯ ಕತ್ತಲ್ಲಾದ್ರೂ ಕೂಣಿಸ್ತೀಯ ರಸ್ತೆ ಮೇಲೆ ನೂಕಿ ನನ್ನ ನೋಡ್ದವ್ರನ್ನೆಲ್ಲ ನಗುಸ್ತೀಯ ನೂಕೆ ಅಂತ ಕೋಪ ಇಲ್ಲ ಬ್ಲಾಕ್ ಅಂಡ್ ವೈಟ್ ಅವ ನೂಕ್ದೆ ಅಂತ ಕೋಪ ಇಲ್ಲ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಿನ್ನ ನಂಬಿ ನಡವೆ ಮುಂದೆ ದಾರಿ ತೋರ್ಸವ್ವಾ ನಿನ್ನ ನಂಬಿ ನಡವೆ ಮುಂದೆ ದಾರಿ ತೋರ್ಸವ್ವ ನಮ್ಮಅವ್ವಾ ಏನು ಚಂದ ಏನು ಚಂದ ಕಾಣಿಸ್ತಾ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಾನು ನೀನು ಸೇರ್ತು ಅಂದ್ರೆ ಎಂತ ಮಜ್ವ್ವಾ ನನ್ನ ಹೆಂಡತಿ ಕಾಸಿನ್ ಸಾರಾ ಮುಡುಪಾಗಿಡ್ತೀನಿ ನಿನಗೋಸ್ಕರ ನನ್ನ ಹೆಂಡತಿ ಕಾಸಿನ ಸಾರ ನಿನಗೋಸ್ಕರ ನಿನ್ಗೋಸ್ಕರ ಹೊಲಾಗದೆ ಮನೆ ಎಲ್ಲಾ ಮಾರೋದೇನೆ ನಿನಗೋಸ್ಕರ ನನ್ನ ಹೆಂಡತಿ ಕಾಸಿನ ಸರ ಮುಡ್ಪಾಗಿಡ್ತೀನಿ ನಿನ್ಗೋಸ್ಕರ ಹೊಲಾಗದೆ ಮನೆ ಎಲ್ಲಾ ಮಾರೋದೇನೆ ನಿನಗೋಸ್ಕರ ಯಾರು ಬುಟ್ಲು ಬುಡ್ತೀನಿ ಬ್ಲಾಕ್ ಅಂಡ್ ವೈಟ್ ಅವು ಯಾರನ್ ಬುಟ್ಲು ಬುಡ್ತೀನಿ ಬ್ಲಾಕ್ ಅಂಡ್ ವೈಟ್ ಅವ್ವಾ ಸಾಯೋ ಗಂಟ ನಿನ್ ಬಿಡಾಕಿಲ್ ಸ್ವರ್ಗ ತೋರ್ಸವ್ವ ಸಾಯೋ ಗಂಟ ನಿನ್ ಬಿಡಾಕಿಲ್ ಸ್ವರ್ಗ ತೋರ್ಸವ್ವ ನಮ್ಮಮ್ಮ ಏನು ಚಂದ ಕಾಣಸ್ತಳ ಬ್ಲಾಕ್ ಅಂಡ್ ವೈಟ್ ಅವ್ವಾ ನಾನು ನೀನು ಸೇದ್ದು ಅಂದ್ರೆ ಮರಿತ ಮದುವವ್ವ ನೀನು ನನ್ನೊಳಗೆ ಸೇರ್ಕೊಂಡ್ರೆ ಬ್ಲ್ಯಾಕ್ ಅಂಡ್ ವೈಟ್ ಕಂಪ್ನಿಯವರು ಇವ್ರಿಗೆ ಇವಾಗ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು